ಮಾನ್ಯ ಸಭಾಪತಿಗಳೇ, ಮುನ್ನೂರ ಮೂವತ್ತರಲ್ಲಿ ಚರ್ಚೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಅಕ್ರಮ ಬಡಾವಣೆಗಳು ತಲೆ ಎತ್ತಾ ಇದೆ. ಅದಕ್ಕೆ ಸರ್ಕಾರ ಇವಾಗ ಕಡಿವಾಣ ಆಗ್ತಾ ಇದೆ. ಬಟ್ ಆದರೆ ಇದ್ರ ಮಧ್ಯೆ ಒಂದು ಕ್ವಶನ್ ಏನಂದರೆ, ಉದಾಹರಣೆಗೆ ಐದು ಎಕರೆ ಜಮೀನು ಇರುತ್ತೆ, ಅದರಲ್ಲಿ ಈ ಹಿಂದೆ
ಏ ಬಾರ, ಏ
ಅದನ್ನು ನಿವೇಶನಗಳಾಗಿ ಮಾಡಿರ್ತಾರೆ.
ಭೋಜೇಗೌಡ ಕೊಡು.
ಮಾನ್ಯ ಸಭಾಧ್ಯಕ್ಷರೇ, ನಿವೇಶನಗಳಾಗಿ ಮಾಡಿರ್ತಾರೆ. ಅದರಲ್ಲಿ ನೂರು ನಿವೇಶನಗಳ ಪೈಕಿನಲ್ಲಿ ಎಪ್ಪತ್ತು ನಿವೇಶನಗಳು ಮಾರಾಟವಾಗಿರುತ್ತೆ. ಇನ್ನು ಉಳಿಕೆ ಮೂವತ್ತು ನಿವೇಶನಗಳು ಮಾರಾಟ ಆಗಿರೋದಿಲ್ಲ. ಅಂಥ ಸಮಯದಲ್ಲಿ ಈ ಕಡೆಗೆ ರಿಜಿಸ್ಟ್ರೇಷನ್ಗೆ ಹೋದರೆ ರಿಜಿಸ್ಟ್ರೇಷನ್ ಆಗೋದಿಲ್ಲ. ಬಾಕಿ ನಿವೇಶನಗಳನ್ನ ಮಾಡಿದರೆ ಹೊಸ ಕಾನೂನಿನ ಪ್ರಕಾರದಲ್ಲಿ ಅವನಿಗೆ ನಮೂನೆ ತ್ರೀ ಸಿಗಬೇಕು. ನಮೂನೆ ತ್ರೀ ಸಿಗಬೇಕು ಅಂತಂದರೆ ಕ್ರಯಪತ್ರ ಇರಬೇಕು, ಇಲ್ಲ ದಾನಪತ್ರ ಇರಬೇಕು. ಅವನಿಗೆ ಐದು ಎಕರೆ ಜಮೀನು ವಂಶ ಪಾರಂಪರ್ಯವಾಗಿ ಬಂದಿರುತ್ತೆ. ಅವನಿಗೆ ಸರ್ ಸೇಲಿಡ್ ಕಾಪಿ ಇರೋದಿಲ್ಲ. ಉಳಿಕೆ ನಿವೇಶನಗಳನ್ನ ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನೀವು ಅನಧಿಕೃತವಾದಂಥ ಬಡಾವಣೆಗೆ ನೀವು ಕಾರ್ಯ ಕಾರ್ಯ ಕಾಯಕಲ್ಪವನ್ನು ಕಲಿಸಿದಂತಾಯ್ತೇ ಹೊರತು ತಡೆಗಟ್ಟೋದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಅಲ್ಲಿ ಬರೋದಿಲ್ಲ. ಮತ್ತೊಂದು, ಆ ಒಂದು ಮೂವತ್ತು ನಿವೇಶನಗಳ ಪೈಕಿನಲ್ಲಿ ಆ ಭೂಮಿ ಒಡೆಯ, ಭೂಮಿ ಮಾಲೀಕ ಒಂದು ಟ್ವೆಂಟಿ ತರ್ಟಿನೋ ತರ್ಟಿ ಫಾರ್ಟಿನೋ ಫಾರ್ಟಿ ಸಿಕ್ಸ್ಟಿನೋ ಮನೆ ಕಟ್ಕೊಂಡಿರ್ತಾನೆ. ಅಂಥ ಸಮಯದಲ್ಲಿ ಅವನಿಗೆ ಖಾತೆ ಕೂಡ ಆಗೋದಿಲ್ಲ ಅವನಿಗೆ. ಇದನ್ನು ನೀವು ಸರಿಪಡಿಸದೆ ಹೋದರೆ ನೀವು ಮಾಡಿದಂಥ ಕಾರ್ಯ ಏನಿದೆ, ಅಕ್ರಮ ಬಡಾವಣೆ ಅಂತ ನಾವೇನು ಹೇಳ್ತೀವಿ, ಈ ಬಡಾವಣೆ ತಡೆಗಟ್ಟಲಿಕ್ಕೆ ಅಸಾಧ್ಯ ಆಯಿತು.
ಏ ಬಾಯ್ಲಿ, ಆ ಗೋವಿಂದ ಗೋವಿಂದರಾಜಲ್ಲ ಅವ್ನು ತೋರಿಸ್ಕೊಂಬ ಹೋಗಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಮೊಟ್ಟ ಮೊದಲು ಅನಧಿಕೃತವಾದಂಥ ಬಡಾವಣೆಗಳು, ಅಕ್ರಮ ಬಡಾವಣೆಗಳು ಹುಟ್ಟತಕ್ಕಂಥದ್ದು ಮೊದಲನೇದಾಗಿ ಯಾವುದೇ ನಗರಾಭಿವೃದ್ಧಿ ಪ್ರಾಧಿಕಾರಗಳು.
ಏನು ಮಾಡ್ಬೇಕು ಹೇಳಪ್ಪ,
ನನಗೆ ತ್ರೀ ತರ್ಟಿಲಿ ಅವಕಾಶ ಕೊಟ್ಟಿದ್ದೀರಿ, ಶಾರ್ಟಲ್ಲಿ ಕೇಳ್ತೀನಿ.
ಏನು ಮಾಡ್ಬೇಕು ಹೇಳ, ಅದನ್ನೇ ಹೇಳ್ತೀನಿ. ಅವಕಾಶ ಕೊಟ್ಟಿದ್ದು
ನನಗೆ ಬೆಳಿಗ್ಗೆನಷ್ಟೇ ಅವಕಾಶ, ನನಗೆ ಉತ್ತರ ಕೇಳಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಅಟ್ಲೀಸ್ಟ್ ಮಾತಾಡ್ಲಿಕ್ಕೆ ಕೊಡಿ ಮಹಾಸ್ವಾಮಿಯವರೇ, ದಯಮಾಡಿ ಪ್ಲೀಸ್.
ಏನಾರು ಹೇಳ್ತೀನಿ ನೋಡಿ ನೀನು.
ಮುನ್ನೂರ ಮೂವತ್ತರಲ್ಲಿ ಕೊಟ್ಟಿದ್ದೀರಿ, ದಯಮಾಡಿ ನಾನು ಹೇಳ್ದಿಷ್ಟೇ, ಮೊನ್ನೆ ಸಚಿವರಲ್ಲಿ ಕೇಳ್ಕೊಳ್ಳೋದು, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಭೂಮಿಯನ್ನು ನೀವು ಪರ್ಚೇಸ್ ಮಾಡ್ತೀರಿ. ಉದಾಹರಣೆಗೆ ಮೈಸೂರಿನಲ್ಲೇ ಹೇಳ್ತೀನಿ, ಒಂದೂವರೆ ಲಕ್ಷ ಅಪ್ಲಿಕೇಶನ್ಗಳು ಕಾಲ್ಫರ್ ಮಾಡಿಕೊಂಡು ಸುಮಾರು ಹತ್ತರಿಂದ ಹದಿನೈದು ವರ್ಷ ಆಗಿದೆ. ನೀವು ಇನ್ನೂ ಭೂಮಿಯನ್ನು ಇನ್ನೂ ರೈತರಿಂದ ತಗೊಳಕ್ಕಾಗಿಲ್ಲ. ಸರ್ಕಾರ ಏನು ಫಿಫ್ಟಿ ಫಿಫ್ಟಿನಲ್ಲಿ ಭೂಮಾಲೀಕರಿಗೆ ಭೂ ಪರಿಹಾರವನ್ನು ಕೊಡಬೇಕಂತಕ್ಕಂಥ ನಿಯಮವನ್ನು ಮಾಡಿದೆ, ಅದು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನೀವು ಯಾವಾಗ ಪ್ರಾಧಿಕಾರದಲ್ಲಿ ನಿವೇಶನಗಳು ಕೊಡದೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಹೆಚ್ಚುತ್ತಕ್ಕಂಥ ಜನಸಂಖ್ಯೆ ಮತ್ತು ಗ್ರಾಮೀಣ ಪ್ರದೇಶದಿಂದ ವಿದ್ಯಾವಂತರು ವಿದ್ಯಾವಂತರಾಗಿ ನೌಕರಿಯನ್ನು ಅರಿಸಿಕೊಂಡು ಸಿಟಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಿವೇಶನದ ಅವಶ್ಯಕತೆ ಬೇಕಾಗ್ತದೆ. ಆವಾಗ ಅವ್ರೇನು ಮಾಡ್ತಾರೆ, ಕಡಿಮೆ ಬೆಲೆ ಸಿಗ್ತಕ್ಕಂಥದ್ದು ಪ್ರಾಧಿಕಾರದಲ್ಲಿ ಸೈಟ್ಸ್ ಮಾಡೋದಿಲ್ಲ, ಕಮ್ಮಿ ಸೈಟ್ನಲ್ಲಿ ಎರಡನೇ ಮಾರಾಟ ಮಾಡಿರ್ತಕ್ಕಂಥವ್ರ ಹತ್ರ ಸೈಟ್ ತಗೊಳ್ಳೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಇಂಥ ನಿವೇಶನಗಳು ಕೈ ಹಾಕ್ತಾನೆ ಅವನು. ನಾವು ಹೇಳತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಏನು ಗ್ರಾಮ ಪಂಚಾಯಿತಿ ಇದೆ, ಆ ಭಾಗದಲ್ಲಿ ಹಿಂದೆ ಇದ್ದಂತಹ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿ ಕಂದಾಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಎರಡು ಇಲಾಖೆಗಳು ಒಂದುಗೂಡಿಕೊಂಡು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡು ಗ್ರಾಮ ಪಂಚಾಯಿತಿಗೆ ಒಬ್ಬ ಟೆಕ್ನಿಕಲ್ ಒಬ್ಬ ಇಂಜಿನಿಯರ್ನ ನೇಮಕ ಮಾಡ್ಕೊಂಡಿದ್ರೆ ಪಟ್ಟಣ ಪ್ರದೇಶಗಳಲ್ಲಿ ಇವತ್ತು ಬೆಂಗಳೂರು ಒಂದರಲ್ಲೇ ಆರು ಸಾವಿರದಿಂದ ಏಳು ಸಾವಿರ ಅಕ್ರಮ ಬಡಾವಣೆಗಳಿವೆ ಅಂತಕ್ಕಂಥ ಅಂಕಿಅಂಶವನ್ನು ನಾನು ಪಡ್ಕೊಂಡಿದ್ದೇನೆ. ಮಾನ್ಯ ಸಭಾಪತಿಗಳೇ, ನಾನು ತಮ್ಮಲ್ಲಿ ಕೋರ್ಕೊಳ್ಳೋದಿಷ್ಟೇನೆ, ಈ ಬಡಾವಣೆಗಳ ರಚನೆ ಮಾಡ್ತಕ್ಕಂಥ ಮೂಲ ಉದ್ದೇಶ ಏನೋ, ಮುಂಚೆ ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿಯಲ್ಲಿ ಲ್ಯಾಂಡ್ ಪ್ರಾಂಪ್ಟೇಷನ್ ಆ್ಯಕ್ಟ್ ಅಂತಕ್ಕಂಥ ತೊಗೊಂಡು ಬಂದರು, ಭೂ ಸುಧಾರಣೆ ಕಾಯ್ದೆ ತೊಗೊಂಡು ಬಂದರು. ಅದನ್ನು ತೆಗೆದುಕೊಂಡು ಬಂದಂಥದ್ದು ಒಂದು ಒಳ್ಳೆಯದಕ್ಕಾದರೆ ಅದನ್ನು ಅಕ್ರಮ ಬಡಾವಣೆ ಅಕ್ರಮವಾಗಿ ಬಡಾವಣೆ ಮಾಡ್ತಕ್ಕಂಥವ್ರು ಆ ಕಾನೂನು ಉಪಯೋಗಿಸ್ಕೊಂಡು ಅದನ್ನು ಮಾಡಿದ್ದಾರೆ. ನಾನು ಸರ್ಕಾರದ ಗಮನವನ್ನು ಮತ್ತು ತಮ್ಮ ಮೂಲಕ ನಾನು ಹೇಳೋದೇನಂತಂದರೆ, ಇವೆಲ್ಲವನ್ನು ತಡೆಗಟ್ಟಬೇಕಾದ್ರೆ ಮೊದಲು ನಾವು ಏನು ವಿನ್ಯಾಸ ನಕ್ಷೆಯನ್ನು ಅನುಮೋದನೆ ಮಾಡ್ತೀರಿ ನೀವು. ಮುಂಚೆ ಯಾವುದೇ ಒಬ್ಬ ವ್ಯಕ್ತಿ ಖಾಸಗಿ ಬಡಾವಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಹೇಳಿ ಒಂದಿಷ್ಟು ನಿವೇಶನಗಳನ್ನು ಅಲ್ಲಿ ಮೀಸಲಿಡ್ತಾ ಇದ್ರು ಪರ್ಸೆಂಟೇಜ್. ಈಗ ಆ ಪದ್ಧತಿ ಹೋಗಿದೆ. ಈಗ ಅದೇ ಪದ್ಧತಿ ಥರದಲ್ಲಿ ಉದಾಹರಣೆ ಐವತ್ತು ಎಕರೆನೋ ಇಪ್ಪತ್ತು ಎಕರೆನೋ ಯಾರು ಖಾಸಗಿ ವ್ಯಕ್ತಿ ಬಡಾವಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ನಗರಾಭಿವೃದ್ಧಿ ಇಲಾಖೆಯಿಂದ ಯು ಡಿ ಡಿಪಾರ್ಟ್ಮೆಂಟ್ನಿಂದ ನಗರ ಪ್ರಾಧಿಕಾರದಲ್ಲಿ ಬಡಾವಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಹೇಳಿ ಒಂದಿಷ್ಟು ಪರ್ಸೆಂಟೇಜ್ಗಳನ್ನ ಅವರು ಹಿಂದೆ ಏನು ಇಡ್ತಾ ಇದ್ರು ಅದನ್ನು ಕಂಟಿನ್ಯೂ ಮಾಡಿಕೊಂಡ್ರೆ ಈ ಒಂದು ಅಕ್ರಮ ಬಡಾವಣೆಗಳನ್ನ ತಡೆಗಟ್ಟಬಹುದು. ಮಾನ್ಯ ಸಭಾಪತಿಗಳೇ, ನಾನು ಮಾನ್ಯ ಸಚಿವರಿಂದ ಇಲಾಖೆಯಿಂದ ತಮ್ಮ ಮೂಲಕ ಉತ್ತರವನ್ನು ಕೇಳಿದ್ದೆ. ನನಗೆ ಈಗ ತಾವು ಓದು ಹೇಳು ಅಂತಂದರೆ ಉತ್ತರ ಬಂತು. ನಾನು ಉತ್ತರ ನೋಡೋಕ್ಕೂ ಆಗೋದಿಲ್ಲ, ಸಚಿವರಲ್ಲಿ ಕ್ವಶನ್ ಕೇಳೋಕ್ಕೂ ಆಗೋದಿಲ್ಲ. ನನ್ನ ಅಭಿಪ್ರಾಯ ಮಾತ್ರ ನಾನು ತಿಳಿಸ್ಲಿಕ್ಕೆ ಅವಕಾಶ ಆಗುತ್ತೆ ಅಷ್ಟೇ.
ಅದರಿಂದಾಗಿ ನಾನು ನಗರ ಪ್ರಾಧಿಕಾರದಲ್ಲಿ ಯಾರು ಅರ್ಜಿ ಹಾಕ್ತಾರೋ ಅವ್ರಿಗೆ ಎಷ್ಟು ವರ್ಷ ಆದರೂ ಕೂಡ ಅವ್ರು ಕೊಡ್ತಕ್ಕಂಥ ಒಂದು ಏನು ಕಾರ್ಯ ಇದೆ, ಈ ಕಾರ್ಯವನ್ನು ಅವರು ಇನ್ ಟೈಮಲ್ಲಿ ಮಾಡಿಕೊಂಡ್ರೆ ಈ ಒಂದು ಅಕ್ರಮ ಬಡಾವಣೆ ತಡೆಗಟ್ಬೋದು. ನನ್ನ ಮೈನ್ ಕ್ವಶನ್ ಇಷ್ಟೇ, ಮೈನ್ ಕ್ವಶನ್. ಈಗ ಮೊದಲು ಹೇಳ್ದಾಗೆ ಈಗ ಕಾನೂನು ತೊಗೊಂಡು ಬಂದಿದ್ದಾರೆ. ಮೊದಲು ಬಿ ಬಿ ಖಾತಾ ಕೊಡ್ತಾಯಿದ್ರು. ಈಗ ಬೆಂಗಳೂರಿನಲ್ಲಿ ರಸ್ತೆಗಳನ್ನ ವಹಿಸ್ಕೊಂಡು ಎ ಖಾತೆ ಕೊಡ್ತಿದ್ದಾರೆ. ಎ ಖಾತೆ ಕೊಡೋದ್ರಿಂದ ಆ ನಿವೇಶನಕ್ಕೆ ಬರಬೇಕಾದಂಥ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿಸ್ಕೊಂಡು ಅವರಿಗೆ ಮನೆಯನ್ನು ಕಟ್ಟಲಿಕ್ಕೆ ಪ್ಲ್ಯಾನ್ ಅಪ್ರೂವಲ್ನ ಮಾಡಿಕೊಡ್ತಿದ್ದಾರೆ. ಇದೇ ಕಾನೂನನ್ನು ಇಡೀ ರಾಜ್ಯಕ್ಕೆ ವಿಸ್ತಾರ ಮಾಡಿದರೆ ಅವಾಗೇನಾಗುತ್ತೆ, ಅಕ್ರಮ ಬಡಾವಣೆಗಳಾಗತಕ್ಕಂಥದ್ದನ್ನು ತಡೆಗಟ್ಟಬಹುದು, ಆಗಿರೋದನ್ನು ತಡೆಗಟ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಈಗ ಏನು ತಂದಿರ್ತಕ್ಕಂಥ ಕಾನೂನಿದೆ, ಏನು ಸ್ಟ್ಯಾಂಪ್ ಏನು ಸ್ಟ್ಯಾಂಪ್ ಡ್ಯೂಟಿ ಇದೆ, ಆ ಸರ್ಕಾರಕ್ಕೆ ಬರ್ತಕ್ಕಂಥ ಸ್ಟ್ಯಾಂಪ್ ಡ್ಯೂಟಿನ ಇವತ್ತು ಏನು ಸಿಗ್ತಾ ಇಲ್ಲ, ಡಿಪಾರ್ಟ್ಮೆಂಟಿಗೆ ಬರ್ತಾ ಇಲ್ಲ, ಅದು ಡಿಪಾರ್ಟ್ಮೆಂಟ್ ಸಿಗ್ಲಿಕ್ಕೆ ಬರಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇಲ್ಲ ಅಂದರೆ ಈ ಮಾಡಿರ್ತಕ್ಕಂಥ ಐದು ಎಕರೆ ಉದಾಹರಣೆ, ಐದು ಉದಾಹರಣೆಗೆ ಐದು ಎಕರೆ ಮಾಡಿರ್ತಾರೆ, ಅಲ್ಲಿ ಐದು ಎಕರೆ ಒಳಗೆ ಇರ್ತಕ್ಕಂಥ ಪ್ರದೇಶವನ್ನಲ್ಲಿ ಅರ್ಧ ನೀವು ಅದಕ್ಕೆ ಖಾತೆ ಕೊಟ್ಟು ಇನ್ನರ್ಧ ಮಾರಾಟ ಆಗಿರೋದಿಲ್ಲ. ಅದನ್ನು ಏನಾದರೂ ಮಾಡಲಿಕ್ಕೆ ನೀವು ಒಂದು ಕ್ರಮವನ್ನು ವಹಿಸ್ಕೊಂಡ್ರೆ ಆ ಆ ಮುಖಾಂತರವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಅಕ್ರಮ ಬಡಾವಣೆಗಳಿವೆ ಅದು ತಡೆಗಟ್ಟಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಮಾನ್ಯ ಸಭಾಪತಿಗಳೇ, ಇವತ್ತು ಗ್ರಾಮೀಣ ಪ್ರದೇಶದಿಂದ ಜನ ಸಿಟಿ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಗುವಿಗೆ ಏಳರಿಂದ ಎಂಟು ವರ್ಷ ಆಯಿತು ಅಂದರೆ ಆ ಮಕ್ಕಳು ಪೇರೆಂಟ್ಸು ಏನಾದ್ರು ಒಂದು ಆಸ್ತಿ ಮಾಡಬೇಕು ಅಂತಕ್ಕಂಥ ಒಂದು ಗುರಿನ ಇಟ್ಕೊಂಡ್ಬರ್ತಾರೆ. ಆ ಗುರಿ ಇಟ್ಕೊಂಡ್ಬಂದ ಸಂದರ್ಭದಲ್ಲಿ ಈ ನಿವೇಶನಗಳನ್ನ ತಗೊಳ್ಳಿಕ್ಕೆ ಪ್ರಾಧಿಕಾರ ನಿವೇಶನ ತಗೊಳಕ್ಕಾಗೋದಿಲ್ಲ, ಎರಡನೇ ಕೈಯಿಂದ ಸೈಟ್ ತಗೊಳಕ್ಕಾಗೋದಿಲ್ಲ. ಅದರಿಂದಾಗಿ ಪ್ರಾಧಿಕಾರಗಳು, ನಾನು ಹೇಳ್ದಂಗೆ ಮಾನ್ಯ ಸಭಾಪತಿಗಳೇ, ಈ ಕ್ರಮಗಳನ್ನ ವಹಿಸ್ಕೊಂಡ್ರೆ ಈ ಒಂದು ಅಕ್ರಮವಾದಂಥ ಬಡಾವಣೆ ತಡೆಗಟ್ಬೋದು. ಈ ಕ್ರಮವನ್ನು ವಹಿಸ್ಕೊಳ್ಳಿಕ್ಕೆ ಮಾನ್ಯ ಸಚಿವರು ಏನಿರ್ತಕ್ಕಂಥದ್ದು ನಾನು ಕಾದು ನೋಡ್ತೇನೆ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಶಾಸಕರು ಕೇಳಿರುವಂಥ ಪ್ರಶ್ನೆನೇ ಬೇರೆ, ಇಲ್ಲಿ ಕೇಳ್ತಾ ಇರೋ ಪ್ರಶ್ನೆನೇ ಬೇರೆ ಸಭಾಧ್ಯಕ್ಷರೇ. ಮಾನ್ಯ ಶಾಸಕರು ಏನು ಕೇಳಿದ್ದಾರೆ ಮುಖ್ಯವಾದ ಪ್ರಶ್ನೆ ಸಭಾಧ್ಯಕ್ಷರೇ, ರಾಜ್ಯಾದ್ಯಂತ ಎಲ್ಲೆಲ್ಲಿ ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗಿದ್ದಾವೆ ಮತ್ತು ಈ ಅಕ್ರಮ ನಿರಾಮ್ ಅಕ್ರಮ ಬಡಾವಣೆ ನಿರ್ಮಾಣ ಮಾಡಿರುವಂಥ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಂಡಿದ್ದೀರಿ ಮತ್ತು ಈ ಅಕ್ರಮ ಬಡಾವಣೆಗಳನ್ನು ಮಾಡಿದ ನಿಲ್ಲಿಸಲಿಕ್ಕೆ ನೀವು ಸರ್ಕಾರ ತಗೊಂಡ ಕ್ರಮಗಳೇನು ಅಂತ ಅವ್ರದ್ದು ಪ್ರಶ್ನೆ ಸಭಾಧ್ಯಕ್ಷ. ಅದು ಬಿಟ್ಟು ಮಾನ್ಯ ಶಾಸಕರು ಇನ್ನೆಲ್ಲ ಕೇಳಿದ್ರು, ಅದಕ್ಕೂ ನಾನು ಉತ್ತರ ಕೊಡ್ತೀನಿ ಸಭಾಧ್ಯಕ್ಷರೇ.
ಕೊಡ್ತೀರಿ ಗೊತ್ತು ನನಗೆ.
ಲಾಸ್ಟ್ ಪ್ರಶ್ನೆಗೆ ಈಗ ಉತ್ತರ ಕೊಟ್ಬಿಡ್ತೀನಿ ಸಭಾಧ್ಯಕ್ಷರೇ. ಬ್ಯಾಂಗ್ಳೂರು ಬಿ ಡಿ ಎ ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬಿ ಖಾತೆಗೆ ಎ ಖಾತೆ ಕೊಡುವಂತಹ ವ್ಯವಸ್ಥೆ ಈಗ ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ ಸಭಾಧ್ಯಕ್ಷರೇ.
ಅದನ್ನು ಬೇರೆ ಗ್ರಾಮೀಣ ಭಾಗದಲ್ಲೂ ಸಹ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ನಾವು ಈಗಾಗಲೇ ಪ್ರಸ್ತಾವನೆಯನ್ನು ನಾವು ಅದನ್ನು ಲಾ ಡಿಪಾರ್ಟ್ಮೆಂಟ್ಗೆ, ಕಾನೂನು ಇಲಾಖೆಗೆ ಕಳಿಸಿದ್ವಿ ಸಭಾಧ್ಯಕ್ಷರೇ. ಅದು ಪರಿಶೀಲನೆಯಲ್ಲಿದೆ ಸಭಾಧ್ಯಕ್ಷರೇ. ಹೇಗೆ ಬೆಂಗಳೂರಲ್ಲಿ ಬಿ ಖಾತೆಗೆ ಎ ಖಾತೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅದೇ ವ್ಯವಸ್ಥೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಈಗಾಗಲೇ ಅದು ಪ್ರಸ್ತಾವನೆ ಇದೆ ಸಭಾಧ್ಯಕ್ಷರೇ. ಮುಂದಿನ ದಿವಸಗಳಲ್ಲಿ ಅದಕ್ಕೆ ಕಾರ್ಯಕಲ್ಪವನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಅದಾದಮೇಲೆ ಸಭಾಧ್ಯಕ್ಷರೇ, ಈಗ ಮಾನ್ಯ ಮಂಜೇಗೌಡರು ಸಭಾಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಈ ಅನಧಿಕೃತ ಬಡಾವಣೆಗಳಿಗೆ ಏನೇನು ನೀವು ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದಕ್ಕೆ ನಾವು ಈ ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಸಭಾಧ್ಯಕ್ಷರೇ, ಯಾರ್ಯಾರು ಇಡೀ ರಾಜ್ಯದಲ್ಲಿ ಅಕ್ರಮವಾಗಿ ಬಡಾವಣೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಸಭಾಧ್ಯಕ್ಷರೇ, ಅವರನ್ನ ತೆರವುಗೊಳಿಸಲಿಕ್ಕೆ ಅಧಿಕಾರಿಗಳಿಗೆ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅವರು ಒಂದು ನೋಟಿಸು ಎರಡು ನೋಟಿಸ್ ಕೊಟ್ಟು ಅದಾದಮೇಲೆ ಅವರು ಅದೇ ಥರ ಮುಂದುವರೆದ್ರೆ ಅವನ್ನ ತೆರವುಗೊಳಿಸಲಿಕ್ಕೆ ಅಧಿಕಾರಿಗಳಿಗೆ ಸಂಪೂರ್ಣವಾದ ಅಧಿಕಾರವನ್ನು ನಾವು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಇಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತದೆ ಸಭಾಧ್ಯಕ್ಷರೇ, ಈ ಬಡಾವಣೆಗಳನ್ನೇ ನಿರ್ಮಾಣವಾದ ಬಡಾವಣೆಗಳನ್ನೇ ತೆರವುಗೊಳಿಸದೆ ಇದ್ದಂಥ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಲಿಕ್ಕೆ ನಾವು ಸೆವೆಂಟಿ ಸಿಕ್ಸ್ ತ್ರಿಬಲ್ ಎಫ್ ಪ್ರಕಾರ ಸಭಾಧ್ಯಕ್ಷ ಯಾವ್ಯಾವ ಅಧಿಕಾರಿಗಳು ಆ ಅಕ್ರಮ ಬಡಾವಣೆಗಳನ್ನ ಲೇಔಟ್ಸನ್ನು ತೆರವುಗೊಳಿಸಲ್ಲ ಅವರಿಗೆ ದಂಡನೆ ಮಾತ್ರ ಅಲ್ಲ ಸಭಾಧ್ಯಕ್ಷರೇ, ಫಸ್ಟ್ ಐವತ್ತು ಸಾವಿರ, ಎರಡನೇ ಸರಿ ಕೊಟ್ಟಿಲ್ಲ ಅಂದರೆ ಒಂದು ಲಕ್ಷ, ಅದಾದ ನಂತರ ಕರ್ನಾಟಕ ಸರ್ಕಾರ ಅಧಿನಿಯಮದ ಪ್ರಕಾರ ಅವ್ರ ಮೇಲೆ ಸಸ್ಪೆಂಡ್ ಮಾಡುವಂಥದ್ದು, ಡಿಸ್ಮಿಸ್ ಮಾಡುವಂಥ ಅಧಿಕಾರ ಸಹ ಸರ್ಕಾರಕ್ಕಿದೆ ಸಭಾಧ್ಯಕ್ಷರೇ. ಆದ್ದರಿಂದ ಫಸ್ಟು ಆ ಜಮೀನು ಮಾಲೀಕರಿಗೆ ನೋಟಿಸ್ ಕೊಡುವಂಥ ಅಧಿಕಾರ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಅವರು ತೆರವು ಮಾಡಿಸ್ಬೇಕಾಗ್ತದೆ. ಅಧಿಕಾರಿಗಳೇ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡೋದಾಗಲಿ ಡಿಸ್ಪೆಂಡ್ ಡಿಸ್ಮಿಸ್ ಮಾಡುವಂಥ ಅಧಿಕಾರ ಸರ್ಕಾರಕ್ಕೆ ಇದೆ ಸಭಾಧ್ಯಕ್ಷರೇ. ಅದರಿಂದ ಈಗಾಗಲೇ ಇಡೀ ರಾಜ್ಯದಲ್ಲಿ ಭಾಳಷ್ಟು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಸಭಾಧ್ಯಕ್ಷರೇ, ಬಾಗಲಕೋಟೆಯಿಂದ ಹಿಡಿದು ಬೆಳಗಾವಿಯಿಂದ ಹಿಡಿದು ಇಪ್ಪತ್ತ್ಮೂರು ಇಪ್ಪತ್ತಾರು ಈ ಥರ ನಾವು ಈಗಾಗಲೇ ಅವರಿಗೆ ಆನ್ಸರಲ್ಲಿ ಕೊಟ್ಟಿದ್ದೀನಿ ಸಭಾಧ್ಯಕ್ಷ. ಭಾಳಷ್ಟು ಕಡೆ ಈ ಬಡಾವಣೆಗಳು ನಿರ್ಮಾಣ ಆಗಿದ್ದಾವೆ ಸಭಾಧ್ಯಕ್ಷರೇ. ಉದಾಹರಣೆಗೆ ಸಭಾಧ್ಯಕ್ಷ, ಹುಬ್ಳಿ ಧಾರವಾಡದಲ್ಲಿ ತಮ್ಮ ಊರಿನಲ್ಲೇ ಸಭಾಧ್ಯಕ್ಷ ಸುಮಾರು ನೂರ ಅರವತ್ತ್ಮೂರು ಅನಧಿಕೃತ ಬಡಾವಣೆಗಳು ಉದಾಹರಣೆಗೆ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷ. ಇದರಲ್ಲಿ ಸುಮಾರು ನೂರ ಎರಡು ಬಡಾವಣೆಗಳನ್ನ ನಾವು ತೆರವು ಮಾಡಿದ್ವಿ ಸಭಾಧ್ಯಕ್ಷರೇ. ಉಳಿದ ಬಡಾವಣೆಗಳನ್ನ ಸಹ ತೆರವು ಮಾಡಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅದರಿಂದ ಇಡೀ ರಾಜ್ಯದಲ್ಲಿ ಯಾವ್ಯಾವ ಅನಧಿಕೃತ ಬಡಾವಣೆಗಳಿದ್ದಾವೆ ಆ ಎಲ್ಲ ಬಡಾವಣೆಗಳನ್ನು ತೆರವು ಮಾಡಲಿಕ್ಕೆ ನಾವು ಸಿದ್ಧರ ಇದ್ದೀವಿ ಸಭಾಧ್ಯಕ್ಷರೇ. ಯಾರು ತೆರವು ಮಾಡೋದಿಲ್ಲ ಅಧಿಕಾರಿಗಳು, ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಳುವಂತಹ ಅಧಿಕಾರ ಸರ್ಕಾರಕ್ಕಿದೆ ಸಭಾಧ್ಯಕ್ಷರೇ. ಆ ಕೆಲಸವನ್ನು ನಾವು ಮಾಡ್ತೇವೆ ಸಭಾಧ್ಯಕ್ಷ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರಲ್ಲಿ ನಾನು ಕೇಳ್ತಕ್ಕಂಥದ್ದು, ನೀವು ಆಲ್ರೆಡಿ ಬಡಾವಣೆ ರಚನೆ ಆಗೋಗಿದೆ, ಬಡಾವಣೆ ರಚನೆ ಆಗೋಗಿದೆ. ಆ ಬಡಾವಣೆ ನೀವು ಯಾವುದೇ ಕಾರಣಕ್ಕೂ ತೆರವುಗೊಳಿಸೋಕ್ಕಾಗೋದಿಲ್ಲ. ಯಾಕೆಂದ್ರೆ ನೀವೇ ಕಾನೂನು ಮಾಡಿದ್ದೀರ. ಏನಂತ ಆ ಬಿ ಖಾತೆ ಮಾಡಿಸ್ಕೊ ಅಂತೇಳಿ ನೀವೇ ಕಾನೂನು ಮಾಡಿದ್ದೀರ. ಅವ್ನು ಬಿ ಖಾತೆ ಮಾಡಿಸ್ಕೊಳ್ಳುವಾಗ ಅಲ್ಲಿರ್ತಕ್ಕಂಥ ಉದಾಹರಣೆಗೆ ಐವತ್ತು ಸೈಟಲ್ಲಿ ಇಪ್ಪತ್ತೈದು ಸೈಟ್ ನೀವು ಬಿ ಕಾಮ್ ಬಿ ಖಾತೆ ಕೊಟ್ಬಿಟ್ಟು ಇನ್ನು ಉಳಿಕೆ ಖಾತೆ ಉಳಿಕೆ ನೀವು ಖಾತೆ ಕೊಡದೇ ಹೋದ ಸಂದರ್ಭದಲ್ಲಿ ಅದನ್ನ ಹೆಂಗೆ ತೆರವುಗೊಳಿಸ್ತೀರಿ ನೀವು ಅದನ್ನು?
ಮಾನ್ಯ ಸಭಾಧ್ಯಕ್ಷ, ನನಗಿರೋ ಮಾಹಿತಿ ಪ್ರಕಾರ ಇದು ಬಡವರಿಗೆ ಸಂಬಂಧಪಟ್ಟಿದ್ದ ಸಭಾಧ್ಯಕ್ಷ. ನೂರ್ನೂರು ಎಕರೆ ಅನಧಿಕೃತವಾಗಿ ಬಡಾವಣೆ ಕಟ್ಬಿಟ್ಟು ಅವ್ರನ್ನೂ ಈ ಖಾತೆ ಮಾಡಿಕೊಟ್ಬಿಡು, ಈ ಖಾತೆ ಮಾಡಿಕೊಟ್ಬಿಟ್ರೆ ಅಂದರೆ ಅದು ಸಮಂಜಸ ಅಲ್ಲ ಸಭಾಧ್ಯಕ್ಷ. ನಾನು ಇನ್ನೂ ಅದ್ರ ಬಗ್ಗೆ ಆಳವಾಗಿ ಅದನ್ನು ಅಧ್ಯಯನ ಮಾಡಬೇಕಾಗ್ತದೆ ಸಭಾಧ್ಯಕ್ಷ. ಮುಂದಿನ ದಿವಸಗಳಲ್ಲಿ ಕಾನೂನು ಇಲಾಖೆಯೊಂದಿಗೆ ನಾನು ಸಮಾಲೋಚನೆ ಮಾಡಿ ದೊಡ್ಡ ದೊಡ್ಡ ನಿರ್ಮಾಣದಲ್ಲಿ ಮಾನ್ಯ ಶಾಸಕರು ಹೇಳಿರೋ ಪ್ರಕಾರ ದೊಡ್ಡ ದೊಡ್ಡ ಲೇಔಟ್ಗಳಲ್ಲಾಗಿರುವಂಥ ಅನಧಿಕೃತ ಸೈಟ್ಗಳಿಗೆ ಯಾವ ಥರ ಅವರಿಗೆ ಕ್ರಮ ತಗೋಬೋದು ಅಂತ ಮುಂದಿನ ದಿವಸಗಳಲ್ಲಿ ಹೇಳ್ಬೋದು ಸಭಾಧ್ಯಕ್ಷರು. ಈ ಸಂದರ್ಭದಲ್ಲಿ ಕಾನೂನು ಇಲಾಖೆಯೊಂದಿಗೆ ನಾನು ಮಾತಾಡಿದ್ರೆ ಈ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಕೊಡೋದು ಸಮಂಜಸ ಅಲ್ಲ ಅನ್ನೋದು ನನ್ನ ಒಂದು.
ಮಾನ್ಯ ಸಭಾಧ್ಯಕ್ಷರೇ, ಆಲ್ರೆಡಿ ಕಾನೂನು ತಂದು
ಆತು ಹೇಳ್ತೇವೆ ತೇರಲ್ಲ ಮುಂದೆ.
ಅಲ್ಲಲ್ಲ ಆಲ್ರೆಡಿ ಕಾನೂನು ಬಂದು ಆಲ್ರೆಡಿ ಕಾ ಬಿ ಖಾತೆ ಹಾಕ್ತಾ ಇದೆ. ನೀವು ಅದರಲ್ಲಿ ಕಾನೂನಿನ ಸಲಹೆಯನ್ನು ತಗೊಳತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡು ಮಾತಾಡ್ತಾ ಇದ್ದೇನೆ. ಯಾಕೆಂದ್ರೆ ಆಲ್ರೆಡಿ ಕಾನೂನು ಬಂದಾಗಿದೆ. ನೀವು ಆಲ್ರೆಡಿ ಸುಮಾರು ಮೈಸೂರಿನಲ್ಲೇ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ಖಾತೆಗಳನ್ನ ನೀವು ಕೊಟ್ಟಿದ್ದೀರಿ. ನಿಮ್ಮ ಬಿ ಖಾತೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಿಮ್ಮ ಕ ನಿಮ್ಮ ಇಲಾಖೆಯಿಂದಲೇ ಅದಕ್ಕೆ ಅಧಿಕೃತವಾದಂಥ ಪ್ರಕಟಣೆ ಹೊರಡು ಬಂದಿದೆ. ಸೊ ಇವಾಗ ನೀವು ಉಳ್ಕೆದನ್ನ ನೀವು ಖಾತೆ ರದ್ದು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆ ನೀವು ತಗೊಳ್ಳೇಬೇಕು. ನೀವು ತಗೊಳ್ಳಿಕ್ಕೆ ಅಂತ ಹೋದಾಗ ಈ ಪ್ರಾಬ್ಲಮ್ ಬರ್ತದೆ. ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಯಾವಾಗ ಅಂದರೆ ಹೊಸದಾಗಿ ಮಾಡಲಿಕ್ಕೆ ಅಂತ ಹೋದಾಗ ಈಗ ಅದು ರಿಜಿಸ್ಟ್ರೇಷನ್ ಮಾಡೋಕ್ಕಾಗೋದೇ ಇಲ್ಲ. ಈಗ ಹೊಸದಾಗಿ ನೀವು ಬಡಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಈಗ, ಯಾಕೆಂದರೆ ರಿಜಿಸ್ಟ್ರೇಷನ್ ಆಗೋದಿಲ್ಲ. ಈಗ ಈಗ ಕಾನೂನು ಬಿ ಖಾತೆ ಬರಬೇಕು, ಎ ಖಾತೆ ಆಗಬೇಕು ಅಂತ ಇದ್ದಾಗ ಆ ಎ ಖಾತೆ ಬರ್ತಕ್ಕಂಥದ್ದು ನಿಮ್ಮ ನಿಮ್ಮ ಇಲಾ ನಿಮ್ಮ ಇಲಾಖೆಗೆ ಬರ್ತದೆ. ಸೊ ಇದು ಒಂದು. ಎರಡನೇದು, ಈ ಅಧಿ ಅನಧಿಕೃತವಾದಂಥ ಬಡಾವಣೆಗಳನ್ನ ತಪ್ಪಿಸ್ಬೇಕು ಅಂತಂದರೆ ನಿಮ್ಮ ಪ್ರಾಧಿಕಾರದಿಂದ ನೀವು ಇದುವರೆಗೆ ಉದಾಹರಣೆ ಮೈಸೂರಿನಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನೀವು ನಿವೇಶನಗಳು ಮಾಡಿ ಕೊಡ್ತೇ ಇಲ್ಲ. ನೀವು ಕೊಡ್ತಾ ಇರ್ತಕ್ಕಂಥದ್ದಕ್ಕೆ ನಿಮ್ಮ ಇಲಾಖೆ ವೈಫಲ್ಯದ ಬಗ್ಗೆ ಮೊನ್ನೆ ಸಭಾಧ್ಯಕ್ಷರ ಮುಖಾಂತರ ತಾವದಕ್ಕೆ ಉತ್ತರವನ್ನು ಕೊಡಬೇಕು ನೀವು.
ಮೊನ್ನೆ ಸಭಾಧ್ಯಕ್ಷರೇ, ಈಗಾಗಲೇ ನೋಟಿಫಿಕೇಶನ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇಡೀ ರಾಜ್ಯಾದ್ಯಂತ ಐವತ್ತು ಐವತ್ತು ಅನುಪಾತದಲ್ಲಿ ಸರ್ಕಾರಕ್ಕೆ ಐವತ್ತು ಪರ್ಸೆಂಟು ಮತ್ತು ಐವತ್ತು ಪರ್ಸೆಂಟು ಲ್ಯಾಂಡ್ ಓನರ್ಸ್ಗೆ ಅಂತೇಳಿ ನೋಟಿಫಿಕೇಶನ್ ಭಾಳಷ್ಟು ನಗರಗಳಲ್ಲಿ, ಉದಾಹರಣೆ ಹುಬ್ಳಿ, ಧಾರವಾಡ, ಬೆಳಗಾವಿ, ಗುಲ್ಬರ್ಗ, ಮೈಸೂರು ಅವರ ಇದರಲ್ಲೇ ಸುಮಾರು ಇನ್ನೂರು ಎಕರೆ ನೋಟಿಫಿಕೇಶನ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಐವತ್ತೈವತ್ತು ಅನುಪಾತದಲ್ಲಿ ಆ ಬಡವರಿಗೆ ಸೈಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರಿ ಸರಿ, ಸಾಕು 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 ಸಾಕ್ರಿ, ಎಷ್ಟು ಸರಿ ನೀವು ದೊಡ್ಡಪ್ಪ.
ಸಭಾಧ್ಯಕ್ಷ, ಒಂದು ಪಾಯಿಂಟ್, ಒಂದು ನಿಮಿಷ, ಇದು ಅದು ಒಂದೇ ನಿಮಿಷ ನಾನು ತಮ್ಗೆ ಇದು ಮಾಡೋದಿಲ್ಲ, ತಾವು ಕೂತ್ಕೊಂಡ ತಕ್ಷಣ ಕೂತ್ಕೊಬಿಡೋ ವ್ಯಕ್ತಿ ನಾನು. ಇವತ್ತು ಒಂದೇ ಒಂದು ಒಂದು ನಿಮಿಷ ಅವಕಾಶ ಕೊಡಿ ಮಾ ಸಭಾಪತಿಗಳೇ. ಮನೆ ಸ ಹಾಂ ಇಲ್ಲ, ಬೆಳಿಗ್ಗೆ ಹಂಗೆ ಕೂತ್ಕೊಂಡಲ್ಲ, ಬೆಳಿಗ್ಗೆ ನಾನು ಉತ್ತರಕ್ಕೆ ಅವಕಾಶನ ಕೊಡಲಿಲ್ಲ, ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ಸಾಯಿ ಆಮೇಲೆ ಸಭಾಪತಿಗಳು ನನಗೆ ಆಮೇಲೆ ಉತ್ತರ ಕೊಡಿಸಿದ್ರು. ಮಾನ್ಯ ಸಭಾಪತಿಗಳೇ, ನಾನು ಮಾನ್ಯ ಸಚಿವರ ತಮ್ಮ ಮುಖಾಂತರ ಕೇಳೋದೇನಂತಂದರೆ, ಒಂದಿಷ್ಟು ನಾವು ರಾಜಕೀಯ ಹೊರತುಪಡಿಸಿ ಮಾತಾಡಬೇಕಾಗಿ ಬರ್ತದೆ. ನಮಗೆ ನಮಗೆ ಮೊದಲು ನಮ್ಮ ಕಾಮನ್ ಸೆನ್ಸ್ ಪ್ರಕಾರ ನಾವು ಮಾತಾಡಬೇಕು ಅಂದರೆ, ಪ್ರಾಧಿಕಾರದಲ್ಲಿ ಉದಾಹರಣೆ ನಾನು ಮೈಸೂರನ್ನೇ ಉಲ್ಲೇಖ ಮಾಡಿ ಮಾತಾಡ್ತೇನೆ. ಮೈಸೂರಿನಲ್ಲಿ ನೀವು ಭೂಮಿಯನ್ನು ಭೂಮಾಲೀಕರಿಂದ ನೀವು ನೋಟಿಫಿಕೇಶನ್ ಮಾಡ್ಕೊಡ್ತೀರ, ಹತ್ತು ಹದಿನೈದು ವರ್ಷ ಆದರೂ ಕೂಡ ಅವ್ರಿಗೆ ಭೂ ಪರಿಹಾರನೂ ಕೊಡೋದಿಲ್ಲ, ಈ ಕಡೆ ಫಿಫ್ಟಿ ಫಿಫ್ಟಿನೂ ಕೊಡೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ಅನಧಿಕೃತವಾದಂಥ ಬಡವಗಳು ಉತ್ಕೊಳ್ಳಿಕ್ಕೆ ಕಾರಣಕರ್ತರಾಗ್ತದೆ. ಅದಕ್ಕೆ ಕಾರಣಕರ್ತರು ಯಾರು? ಅದನ್ನು ತಡೆಗಟ್ಟಬೇಕು. ಏನು ಮಾಡಬೇಕು?
ಏನು ಮಾಡು
ನೀವು ಇನ್ ಟೈಮಲ್ಲಿ ಆ ಭೂಮಿಯನ್ನು ವಶಪಡಿಸ್ಕೊಂಡು ಅವ್ರಿಗೆ ಪರಿಹಾರ ಕೊಟ್ಟರೆ ಭೂಮಾಲೀಕ ಭೂಮಿ ಕೊಡ್ತಾನೆ. ಯಾವಾಗ ಅವ್ನು ಭೂಮಿ ಕೊಡ್ತಾನೆ, ನೀವು ನಿವೇಶನಗಳು ಹಂಚ್ಬೋದು. ಯಾವಾಗ ನಿವೇಶನಗಳು ಹಂಚ್ತೀರಲ್ಲಿ ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತೇಳಿ ಮಾಡಿ ಬಡವರಿಗೆ ಅಂತ ರಿಸರ್ವೇಷನ್ ಮಾಡಿ ಮುಂಚೆ ಕೊಡ್ತಾಯಿದ್ರು, ಈಗ ನಿಮಗೆ ಕೊಡ್ತ ನೀವು ತಾವು ಕೊಡ್ತಾ ಇಲ್ಲ. ಆ ಕಾನೂನು ಯಾಕೆ ತೆಗೆದ್ರಿ ತಾವು? ಮೊದಲು ಪ್ರೈವೇಟ್ ಲೇಔಟ್ ಮಾಡ್ತಕ್ಕಂಥವ್ರ ಹತ್ರ ಎಕನಾಮಿಕ್ ವೀಕರ್ ಸೆಕ್ಷನ್ಗೆ ಅಂತೇಳಿ ಒಂದಿಷ್ಟು ಪರ್ಸೆಂಟೇಜ್ ಸೈಟ್ಗಳನ್ನ ಮೀಸಲಿಡ್ತಾ ಇದ್ರಿ, ಅದನ್ನ ತೆಗೆದ್ರಿ ತಾವು. ಓಕೆ, ಅದು ನಿಮ್ಮ ಕಾನೂನು ಬಿಟ್ಟಿದ್ದು. ಈಗ ಏನು ಪ್ರಾಧಿಕಾರ ನೀವು ಜಾಗ ತಗೋತೀರಿ, ಅದು ಇನ್ ಟೈಮಲ್ಲಿ ಅವ್ರು ಪರಿಹಾರ ಕೊಟ್ಟು ಇನ್ ಟೈಮಲ್ಲಿ ಅವ್ರು ಫಿಫ್ಟಿ ಫಿಫ್ಟಿ ಕೊಟ್ಟರೆ, ಈಗ ಅಪ್ ಫಿಫ್ಟಿ ಫೈವ್ ಇತ್ತು ಮುಂಚೆ, ಈಗ ಫಿಫ್ಟಿ ಫೈವ್ನೇ ಕೊಡಿ.
ಹೇಳು, ಅವ್ರೇನು
ಭೂಮಾಲೀಕ ಇವತ್ತು ಭೂಮಿ ಕಳ್ಕೊತಾನೆ, ಅವನು ಫಿಫ್ಟಿ ಫೈವ್ ಪರ್ಸೆಂಟ್ ಕೊಡಿ. ಮನೆ ಸಭಾಧ್ಯಕ್ಷರೇ, ಮನೆ ಸಭಾಪತಿಗಳೇ, ಮನೆ ಸಭಾಪತಿಗಳೇ, ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋದೇನಂತಂದರೆ, ಭೂಮಾಲೀಕನಿಗೆ ಇವತ್ತು ಎಲ್ಲ ಕಡೆಯೂ ಕೂಡ ಎಲ್ಲ ಇಲಾಖೆಯಲ್ಲೂ ಕೂಡ ಭೂಮಾಲೀಕನ ಪರವಾಗಿ ಸರ್ಕಾರಗಳು ಕೆಲಸ ಮಾಡ್ತಾ ಇದೆ, ರೈತರ ಪರವಾಗಿ ಕೆಲಸ ಮಾಡ್ತಾ ಇದೆ.
ಹೋಗಲ್ಲ. ಏಯ್
ನಿಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಕೊಡಲಿಕ್ಕೆ ನೀವೇನು ಜಾಗ ಹೊಸ ನೋಟಿಫಿಕೇಶನ್ ಮಾಡ್ಕೊಡ್ತೀರಿ, four one six one sixteen award sixteen award thirty two ಏನೋ ಮಾಡ್ಕೊಡ್ತೀರಿ ನೀವು. ಆ ಇನ್ ಟೈಮಲ್ಲಿ ಮಾಡಿಕೊಂಡು ತಾವು ಅವ್ರಿಗೆ ಪರಿಹಾರ ಕೊಟ್ಟರೆ ಅನಧಿಕೃತ ಬಡವರ ಉತ್ಪತ್ತಿ ಕಾರಣ ಆಗೋದಿಲ್ಲ. ದಯಮಾಡಿ ತಾವು ಮುಂದಿನ ದಿನದಲ್ಲಿ ಇದಾದಷ್ಟು ಬೇಗನೆ ಈ ಕಾರ್ಯ, ಈ ಒಂದು ಈ ಸರ್ಕಾರ ಏನು ಈ ಕಾನೂನು ಜಾರಿ ತರತಕ್ಕಂಥ ಒಂದು ಸಲಹೆನ ತಮ್ಮ ಮುಖಾಂತರ ಕೊಡ್ತಾ ಇದ್ದೇನೆ. Thank you.
ಆಯಿತು ಸಭಾಧ್ಯಕ್ಷ, ಪರಿಶೀಲನೆ ಮಾಡಿ ಮಾತಾಡ್ತೀನಿ.
ಮಾಡಿಬಿಡಿ ಅವ್ರು ಹೇಳಿ. ಸರಿ ಆಯ್ತು.